ಹಲೋ, ನಮಸ್ಕಾರ ಗೆಳೆಯರೇ, ಶುಭ ಶನಿವಾರ ಎಲ್ರಿಗೂ ಕೂಡ. ಇವತ್ತು ನಾನು ಹಳದಿ ಮಾರ್ಗದ ಬಗ್ಗೆ, ಹಳದಿ ಮೆಟ್ರೋ ಮಾರ್ಗದ ಬಗ್ಗೆ ಸಂಕ್ಷಿಪ್ತ ವಿವರಣೆ ಕೊಡ್ತಾ ಹೋಗ್ತೀನಿ. ಯಾಕಂದರೆ ಈಗಾಗಲೇ ಬಹುದಿನಗಳ ಬೇಡಿಕೆ ಆಗಿರ್ತಕ್ಕಂಥ ನಾಗರಿಕರಿಗೆ ಸೇವೆ ಕೊಡ್ತೀವಿ ಅಂತ ಮೆಟ್ರೋ ನಿಗಮ ಹೇಳಿತ್ತು, ಆದರೆ ಇದುವರೆಗೂ ಆಗಿರಲಿಲ್ಲ. ಅದ್ರ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಹೆಚ್ಚಿನ ವಿವರಣೆ ಕೊಡ್ತಾ ಹೋಗ್ತೀನಿ. ಏನಪ್ಪ ಅಂದರೆ ವಿಶೇಷ ಈ ವಿಡಿಯೋದ ಕುರಿತು, ಈ ಮಾರ್ಗದಲ್ಲಿ ಟೋಟಲ್ 19 ಕಿಲೋಮೀಟರ್ಸ್ ಉದ್ದ ಮಾರ್ಗ ಇರುತ್ತೆ. ನಮಗೆ 16 ಸ್ಟಾಪ್ ಸಿಗುತ್ತೆ, 16 ನಿಲ್ದಾಣಗಳು ಸಿಗ್ತವೆ. ಇದು ಆರ್.ವಿ. ರಸ್ತೆ, ಜಯನಗರ ಆರ್.ವಿ. ರಸ್ತೆ ಇದೆ ಅಲ್ವಾ, ಅಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರವರೆಗೂ ಈ ಮಾರ್ಗ ಕನೆಕ್ಟ್ ಆಗ್ತಾ ಹೋಗುತ್ತೆ, ಸಂಪರ್ಕ ಕಲ್ಪಿಸ್ತಾ ಹೋಗುತ್ತೆ. ಈ ಮಾರ್ಗದಲ್ಲಿ ಇದೇನಪ್ಪ ಆರಂಭ ಆಯ್ತಂದ್ರೆ ಸಂಚಾರ ಕಡಿಮೆ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಇದ್ದಾರೆ ಜನಗಳು. ಈ ಮಾರ್ಗ ಎಲೆಕ್ಟ್ರಾನಿಕ್ ಸಿಟಿ, ಹೆಬ್ಬಗೋಡಿ, ಹೊಸೂರು ಇಂಡಸ್ಟ್ರಿಯಲ್ ಏರಿಯಾಗೆ ಕನೆಕ್ಟ್ ಆಯಿತು ಅಂದರೆ ಡೆಫಿನೆಟ್ ಆಗಿ ಅಲ್ಲಿನ ವ್ಯಾಪಾರ ವಹಿವಾಟು ಮತ್ತಷ್ಟು ಏರಿಕೆ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಇದ್ದಾರೆ ಜನಗಳು. ಆದರೆ 2024 ಡಿಸೆಂಬರ್ ಜನವರಿಯಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ರು, ಆದರೆ ಇದುವರೆಗೂ ಆಗಿರಲಿಲ್ಲ. ಈಗ ಆಲ್ರೆಡಿ ಟೆಸ್ಟ್ ರೈಡ್ ಆರಂಭ ಆಗಿದೆ. ಇನ್ನೇನು ಏಪ್ರಿಲ್ನಲ್ಲಿ ನಾವು ಜನರ ಸೇವೆಗೆ ಸಿದ್ಧವಾಗಿರ್ತೇವೆ ಅಂತ ಮೆಟ್ರೋ ನಿಗಮ ಕೂಡ ತಿಳಿಸಿದೆ. ಅದೇ ರೀತಿ ಇಲ್ಲಿ ಎಷ್ಟು ನಿಲ್ದಾಣಗಳಿದಾವೆ, ಯಾವ್ಯಾವ ನಿಲ್ದಾಣಗಳು ಬರ್ತಾ ಹೋಗುತ್ತೆ ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕ್ತೀನಿ. ಅದರೊಟ್ಟಿಗೆ ಹಳದಿ ಮಾರ್ಗ ಪ್ರಾರಂಭವಾದರೆ ಸಾರ್ವಜನಿಕರ ಅಭಿಪ್ರಾಯ ಯಾವ ರೀತಿ ಇರುತ್ತೆ ಅಂತ ನಾವು ಕೂಡ ಕಾತರದಿಂದ ಕಾಯ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ, ಫನ್, ಇನ್ಫಾರ್ಮೇಟಿವ್ ಮತ್ತು ಟ್ರೆಂಡಿಂಗ್ ನ್ಯೂಸ್ಗಾಗಿ MLA updates ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ನಾನು ಕೂಡ ಮತ್ತಷ್ಟು ವಿಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ. ಧನ್ಯವಾದಗಳು ಗೆಳೆಯರೇ.